ಸಂಸದ ಜಗದೀಶ್ ಶೆಟ್ಟರ್ಗೆ ವಿಚಿತ್ರವಾದಂತ ಬೇಡಿಕೆ ಇಟ್ಟಂತ ಯುವಕ ಏನ್ ಕೇಳಿರ್ಬೋದು ಅಂದ್ರೆ ಈಗಿನ ಯೂತ್ಸ್ ಮೈಂಡ್ ಸೆಟ್ ಹೆಂಗಿದೆ ಅನ್ನೋದು ಕೂಡ ಈ ಒಂದು ಸುದ್ದಿಯಿಂದ ಗೊತ್ತಾಗ್ತಾ ಇದೆ. ಒಬ್ಬ ಜನನಾಯಕನಿಗೆ, ಜನಪ್ರತಿನಿಧಿಗೆ ಏನ್ ಕೇಳ್ಬೋದು, ಏನ್ ಬೇಡಿಕೆ ಇಡ್ಬೋದು? ನಮ್ಮೂರಲ್ಲಿ ರಸ್ತೆ ಸರಿ ಇಲ್ಲ, ಮೋರಿ ಸರಿ ಇಲ್ಲ, ಸ್ಕೂಲ್ ಇಲ್ಲ, ಹಾಸ್ಪಿಟಲ್ ಇಲ್ಲ, ಯಾವುದೋ ಒಂದು ಉಪಕಾರ ಆಗಬೇಕು, ಉಪಯೋಗ ಆಗಬೇಕು ಅಂತ ಈತ ಕೇಳಿರೋದು ಏನು ಅಂದ್ರೆ ಐಫೋನ್-17 ಪ್ರೊ ಮ್ಯಾಕ್ಸ್ ಕೊಡಿಸ್ಬೇಕು ಅಂತ ಬೇಡಿಕೆ ಇಟ್ಟಿರೋದು. ಜಗದೀಶ್ ಶೆಟ್ಟರ್ಗೆ ಕರೆ ಮಾಡಿ ಯುವಕನಿಂದ ಈ ತರದೊಂದು ವಿನೂತನ ದುಬಾರಿ ಬೇಡಿಕೆಯನ್ನ ಇಡಲಾಗಿದೆ. ಐಫೋನ್ಗಾಗಿ ಪ್ರತೀಕ್ ಮಲಜಿ ಎಂಬ ಯುವಕನಿಂದ ಬೇಡಿಕೆಯನ್ನ ಇಡಲಾಗಿರುವಂತದ್ದು. ಸರ್, ನಂಗೊಂದು ಹೆಲ್ಪ್ ಆಗ್ಬೇಕು ನಿಮ್ಮಿಂದ ಅಂತ ಕೇಳ್ಕೊಂಡಿದ್ದಾನೆ. ಸರ್, ಹೊಸದಾದ iPhone-17 pro max launch ಆಗಿದೆ, ಅದರ ಒಂದು ಪೀಸ್ ನಂಗೆ ಬೇಕು ಸರ್ ಅನ್ನೋದು ಆತನ ಬೇಡಿಕೆ. ಯುವಕನ ಬೇಡಿಕೆಗೆ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ ಸಂಸದ ಜಗದೀಶ್ ಶೆಟ್ಟರ್ ಅವರು. ಶೆಟ್ಟರ್ ಬಳಿ ಐಫೋನ್ ಬೇಡಿಕೆ ಇಟ್ಟಿರುವಂತಹ ಆಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಏನೋ ಕರೆ ಮಾಡಿ ಸರ್ ನಮ್ಮೂರಲ್ಲಿ ರಸ್ತೆ ಸರಿ ಇಲ್ಲ ಸರಿ ಮಾಡಿ, ಅಥವಾ ಬಸ್ಸೇ ಬರಲ್ಲ ಬಸ್ಸಿನ ವ್ಯವಸ್ಥೆ ಮಾಡಿ, ಸ್ಕೂಲೇ ಇಲ್ಲ ಸರ್ ವ್ಯವಸ್ಥೆ ಮಾಡಿ, ಹಾಸ್ಪಿಟಲೇ ಇಲ್ಲ ಸರ್ ಸಿಕ್ಕಾಪಟ್ಟೆ ದೂರ ಹೋಗಬೇಕು ವ್ಯವಸ್ಥೆ ಮಾಡಿ ಅಂದರೆ ಅದೊಂದು ಲೆಕ್ಕ ಬಿಡಿ. ಅದು ಸಾಮಾನ್ಯವಾಗಿ ಎಲ್ಲರೂ ಆ ಬೇಡಿಕೆಯನ್ನ ಇಡ್ತಾರೆ. ಅದೇ ವಿಚಿತ್ರವಾಗಿ ಈತ ಫೋನ್ ಬೇಡಿಕೆ ಇಟ್ಟಿದ್ದಾನೆ.
ಹಲೋ
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹೇಳಿ.
ಜಗದೀಶ್ ಸರ್ ರೀ?
ಜಗದೀಶ್ ಶೆಟ್ಟರ್ ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ 17 pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್. ಯಾಕೆ?
ಇವೆಲ್ಲ MP ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ. ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹೇಳಿ.
ಜಗದೀಶ್ ಸರ್ ರೀ?
ಜಗದೀಶ್ ಶೆಟ್ಟರ್ ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ 17 pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗಿತ್ತು ಸರ್. ಯಾಕೆ?
ಇವೆಲ್ಲ MP ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ.
ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ನಿಜವಾಗ್ಲೂ ಕೂಡ ನಮ್ಮ ಯೂತ್ಸ್ ದಾರಿ ತಪ್ತಾ ಇದ್ದಾರೆ ಅಥವಾ ಈ ಸಮಾಜದ ಬಗ್ಗೆ ದೇಶದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ವಿಚಾರ. ಒಬ್ಬ ಸಂಸದರಿಗೆ ಕರೆ ಮಾಡಿ ಐಫೋನ್ ಕೇಳುವಂಥದ್ದು ಏನಿದು ಸೀರಿಯಸ್ ಆಗಿ ಕೇಳಿರೋದು ಅಥವಾ ಕಾಮಿಡಿ ಮಾಡಿರೋದು, ಏನ್ ಕತೆ, ಯಾರಿದು ಪ್ರತೀಕ್ ಮಲಜಿ?
ನೀತಿ ಪ್ರಮುಖವಾಗಿ ಏನು ಮಾಜಿ ಮುಖ್ಯಮಂತ್ರಿ ಮತ್ತು ಬೆಳಗಾವಿ ಲೋಕಸಭೆ ಸಂಸದ ಜಗದೀಶ್ ಶೆಟ್ಟರ್ಗೆ ಏನು ಯುವಕನೊಬ್ಬ ಕರೆ ಮಾಡ್ತಾನೆ. ಕರೆ ಮಾಡಿ ಅವರಿಗೆ ಕೇಳುವಂತದ್ದು ಏನಂದ್ರೆ ಐಫೋನ್. ಅಂದ್ರೆ ಪ್ರಮುಖವಾಗಿ ಮೊದಲಿಗೆ ಒಂದು ಯುವಕ ಮಾತನಾಡಿರ್ತಕ್ಕಂಥ ಆಡಿಯೋ ಈಗ ಸಾಮಾಜಿಕ ಜಾಲತಾಣ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈತ ಏನು ಸೀರಿಯಸ್ ಆಗಿ ಕೇಳಿದಾನ ಅಥವಾ ಏನು ತಮಾಷೆ ಮಾಡೋದಕ್ಕಾಗಿ ಕೇಳಿದಾನ ಅಂತ ಕೂಡ ಏನು ಸ್ಪಷ್ಟವಾಗ್ತಾ ಇಲ್ಲ. ಯಾಕಂದ್ರೆ ಆತ ಕರೆ ಮಾಡಿದಾಗ ಹೇಳ್ತಾನೆ, ಯಾರು ಮಾತಾಡೋದು ಅಂತ ಕೇಳ್ತಾರೆ, ನಾನು ಜಗದೀಶ್ ಶೆಟ್ಟರ್ ಅಂತ ಕೇಳ್ತಾ ಇರ್ತಾರೆ. ಅದಾದ ಬಳಿಕ ಆತ ಹೇಳುವಂತದ್ದು ಏನಂದ್ರೆ, ನನಗೆ ಹೊಸದಾಗಿ ಒಂದು ಏನು iPhone 17 Pro Max mobile launch ಆಗಿದೆ, ಆ ಮೊಬೈಲ್ ಅನ್ನ ಒಂದ್ ಪೀಸ್ ನನ್ಗೆ ಬೇಕಾಗಿದೆ ಸರ್ ಅಂತ ಬೇಡಿಕೆಯನ್ನ ಯುವಕ ಇಡುವಂತದ್ದು. ಅದು ಎಲ್ಲೇ ಒಂದ್ ಕಡೆ ಒಂದು ಯುವಕನ ಬೇಡಿಕೆ ಕೇಳಿ ಸ್ವತಃ ಸಂಸದ ಮತ್ತು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಕೂಡ ತಬ್ಬಿಬ್ಬಾಗಿರ್ತಕ್ಕಂಥದ್ದು. ಏನಪ್ಪಾ MP ಬಳಿ ಇಂಥವೆಲ್ಲ ಕೇಳ್ತಾರ ಅಂತ ಹೇಳಿ ಮಾತನ್ನ ಹೇಳುವ ಮೂಲಕ ಫೋನ್ ಅನ್ನು ಕಟ್ ಮಾಡ್ತಾರೆ. ಸದ್ಯ ಈಗ jagadish shettar ಅವರಿಗೆ ಒಂದು ಐಫೋನ್ ಕೇಳಿರ್ತಕ್ಕಂಥ ಆಡಿಯೋ ಏನಿದೆ, ಆಡಿಯೋ ಸಾಕಷ್ಟು ಈಗ ವೈರಲ್ ಆಗ್ತಾ ಇದೆ ನೀತಿ.
ಓಕೆ, thank you Siddha ತಮ್ಮ ಡೀಟೇಲ್ಸ್ಗಾಗಿ.